ಹಾಯ್, ಹಲೋ, ಎಲ್ರಿಗೂ ನಮಸ್ಕಾರ. ಹೇಗಿದ್ದೀರಾ ಎಲ್ರು? ನಾನಿವತ್ತು ಮುಂಬೈಲಿದ್ದೀನಿ ಅನ್ಕೊಂಡ್ರಾ? ಖಂಡಿತವಾಗ್ಲೂ ಇಲ್ಲ, ಬೆಂಗಳೂರಲ್ಲೇ ಇದ್ದೀನಿ. ಅದು ಬ್ಯಾಂಗ್ಳೂರ್ ಸೌತ್ ಹಾರ್ಟ್ ಅಂತ ಏನ್ ಹೇಳ್ತೀವಿ ಅದು. ನೀವು ಇದನ್ನ ಗಾಂಧಿ ಬಜಾರ್ ಅಂತಾದ್ರೂ ಅನ್ಬೋದು, ಎನ್ ಆರ್ ಕಾಲೋನಿ ಅನ್ಬಹುದು, ಆ ಮತ್ತೆ Basavanagudi ಅನ್ಬೋದು. ಹೀಗೆ ಈ ತರ ಒಂಥರ ಹಾರ್ಟ್ ಮೋಸ್ಟ್ ಬ್ಯುಸಿ ಸೆಂಟರ್ ಇದು. D V G road, D V G road ನಿಮಗೆ ಏನ್ ಹೇಳ್ತಾರೆ, ಡಿ ವಿ ಜಿ ರೋಡ್ ಇಂದ ಹಂಗೆ ಮುಂದಕ್ಕೆ ಬಂದ್ರೆ ಇದೇ road continuation, Nagasandra circle, exactly Nagasandra circle ಅಲ್ಲೇ ಇದ್ದೀನಿ. Nineteen sixty six the Mumbai cafe ಇಲ್ಲಿಗೆ ಬಂದಿದ್ದೀನಿ. ಇವ್ರದ್ದು ನಾಲ್ಕು ಬ್ರಾಂಚ್ ಇದೆಯಂತೆ, ಜಯನಗರ, ಕೋರಮಂಗಲ, ಆಮೇಲೆ ಇಂದಿರಾನಗರ್, ಆಮೇಲೆ ಇದು ನಾಲ್ಕನೇದು. ಓಕೆ, ನಾನು ನಾಗಸಂದ್ರ ಸರ್ಕಲ್ ಅಲ್ಲಿ ಇರೋದು ಸದ್ಯಕ್ಕೆ. ಬ್ಯುಸಿ ರೋಡು, ಫುಲ್ಲು ವೆಹಿಕಲ್ಸ್ ಓಡಾಡ್ತದೆ, ಮೇನ್ ರೋಡಲ್ಲೇ ಇದಿದೆ. ಸೊ ಇಲ್ಲಿ ಏನೇನ್ ಸಿಗುತ್ತೆ, ಎಷ್ಟು ಬೆಲೆ, ರುಚಿ ಹೇಗಿದೆ, ಇದು ಯಾವ್ದ್ರ ಬಗ್ಗೆನೂ ನನಗೆ ಕ್ಲೂ ಇಲ್ಲ. ಯಾಕಂದ್ರೆ ಇವತ್ತೇ ಫಸ್ಟ್ ನಾನು ನೈನ್ಟೀನ್ ಸಿಕ್ಸ್ಟಿ ಸಿಕ್ಸ್ ಮುಂಬೈ ಕೆಫೆಗೆ ಬರ್ತಿರೋದು. ಸೊ ಈ ಮುಂಬೈ ಕೆಫೆನಲ್ಲಿ ಮುಂಬೈ ಸ್ಟೈಲೇ ಸಿಗತ್ತಾ ಅಥವಾ ನಮ್ಮ ಬೆಂಗಳೂರು ಸ್ಟೈಲು ಸಿಗತ್ತಾ ಗೊತ್ತಿಲ್ಲ, ಎಕ್ಸ್ಪ್ಲೋರ್ ಮಾಡೋಣ, ಏನಂತೀರಾ? ಓಕೆ, ನಾನೀಗ ಮೆನೂನೆಲ್ಲ ಎಕ್ಸ್ಪ್ಲೋರ್ ಮಾಡ್ತಾ ಇದ್ದೆ. ಮೆನೂನಲ್ಲಿ ಏನೇನಿದೆ ಅಂತ ನೋಡ್ತಾ ಇದ್ದೀನಿ. Chai, coffee, breakfast, Jain special, all day meals, Mumbai special, vada pav, munchies, ಮತ್ತೆ rice, hot and cold beverage, milk shakes, ice cream, mocktails, desserts, ಇಷ್ಟು ಅಂತ ಕ್ಯಾಟಗರೈಸ್ ಮಾಡಿದ್ದಾರೆ. ಆ ಮುಂಬೈ ಕಟಿಂಗ್ ಚಾಯ್ ಎಲ್ಲ ಇಪ್ಪತ್ತು ರೂಪಾಯಿಂದ ಶುರುವಾಗಿ ಸೋಲ್ ಕಡಿ ಹೈಯೆಸ್ಟ್ ಆಯ್ತಾ ಅರವತ್ತು. ಆಮೇಲೆ ಮಿಲ್ಕ್ ಶೇಕ್ಸ್ ಎಲ್ಲ ನೂರ ಇಪ್ಪತ್ತು ಸ್ಟ್ಯಾಂಡರ್ಡ್ ಎಲ್ಲ ನೂರ ಇಪ್ಪತ್ತು, ಮಾಕ್ಟೈಲ್ಸ್ ಎಲ್ಲ ಎಪ್ಪತ್ತೈದು, ಅದೆಲ್ಲ ಫಿಕ್ಸ್ ಮಾಡ್ಕೊಂಡ್ಬಿಟ್ಟಿದ್ದಾರೆ. Ice cream ice cream vanilla ಮಾತ್ರ ನಲ್ವತ್ತು, ಮಿಕ್ಕಿದೆಲ್ಲ ಆಲ್ಮೋಸ್ಟ್ ಎಂಬತ್ತು ಮತ್ತೆ ಐವತ್ತಿದೆ. ಈಗ ಯಾವ್ದ್ರಿಂದ ಶುರು ಮಾಡೋದು ಅಂತ ಯೋಚನೆ ಮಾಡ್ತಾ ಇದೀನಿ, ಯಾಕಂದ್ರೆ ಬ್ರೇಕ್ಫಾಸ್ಟ್ ಟೈಮ್ ಮೀರೋಗಿದೆ. ಸೊ ಆಲ್ ಡೇ ಮೀಲ್ಸ್ ಇದೆ. ಮತ್ತೆ ಅಲ್ಲ, ಮುಂಬೈ ಕೆಫೆಗೆ ಬಂದು ನಾವು ಮುಂಬೈ ಕಟಿಂಗ್ ಚಾಯ್ ಟ್ರೈ ಮಾಡಲಿಲ್ಲ ಅಂದ್ರೆ ಹೇಗೆ ಅಲ್ವಾ? ಸೊ ಫಸ್ಟು ಮುಂಬೈ ಕಟಿಂಗ್ ಚಾಯ್ ಅದನ್ನೇ ತಗೊಳ್ಳೋಣ. Mumbai cutting chai twenty rupees, ಅದ್ರ ಜೊತೆ ಬೆಸ್ಟ್ ಕಾಂಬಿನೇಷನ್ ಬನ್ ಮಸ್ಕಾ ಅಂತ. ಸೊ ಇದನ್ನ ನಾನು ಯಾವತ್ತೂ ಒಟ್ಟಿಗೆ ಟ್ರೈ ಮಾಡಿಲ್ಲ. ಸೊ ಹಾಗಾಗಿ ಬನ್ ಮಸ್ಕಾ ಮತ್ತೆ ಮುಂಬೈ ಕಟಿಂಗ್ ಚಾಯ್ ಫಸ್ಟ್ ಹೇಳ್ತಾ ಇದೀವಿ. ಬನ್ ಮಸ್ಕಾ ಒಂದು ಫಾರ್ಟಿ ರುಪೀಸ್. Let's try. ಏನ್ ಗೊತ್ತಾ, nineteen sixty six Mumbai the Mumbai ಕೆಫೆಲ್ ಕೂತಿದ್ದೀನಿ. ಎದುರುಗಡೆ ನಂಗೆ ನಥಿಂಗ್ ಬಿಫೋರ್ ಕಾಫಿ ಕಾಣಿಸ್ತಾ ಇದೆ. ಓಕೆ, ಅಷ್ಟೊಂದು ಚಕ್ ಅಂತ ತಿರುಗಿಸ್ಬಿಟ್ರಿ. ನಥಿಂಗ್ ಬಿಫೋರ್ ಕಾಫಿ ಕಡೆಗೆ ನೋಡ್ತಾ ಇದೆ, ಬ್ರೂವಿಂಗ್ ಸ್ಟೋರೀಸ್ ಅಂತೆಲ್ಲ ಕಾಣಿಸ್ತಾ ಇದೆ. ಯಾಕಂದ್ರೆ ಕಾಫಿ ಕಡೆ ಸ್ವಲ್ಪ ಗಮನ ಸೆಳೀತಾ ಇರುತ್ತಲ್ವಾ, ಸೊ ಅದೇನು ಅಂತ ನೆಕ್ಸ್ಟ್ ಟೈಮ್ ನೋಡ್ಬೇಕು ಅಂತ ಅನ್ಕೊಳ್ತಾ ಇದೆ. ನಥಿಂಗ್ ಬಿಫೋರ್ ಕಾಫಿ ಚೆನ್ನಾಗಲ್ಲ ಹೆಸರು. ಓಕೆ, ಆದ್ರೆ ಈಗ ಸದ್ಯಕ್ಕೆ ಮುಂಬೈ ಕೆಫೆಲ್ ಇದೀನಿ. Okay, bun maska with Mumbai cutting chai. ನಂಗೆ ನೋಡಿ ಇದೆಲ್ಲ ಇಷ್ಟ ಆಯ್ತು ಆಕ್ಚುಲಿ.
ರಸ್ಟಿಕ್ ಲುಕ್ ಕೊಡುತ್ತೆ. ಅಂಡ್ ಆಲ್ಸೋ ನಂಗೆ ಇವ್ರ ಸೀಟಿಂಗ್ ಅರೇಂಜ್ಮೆಂಟ್ಸ್ ಇದೆಲ್ಲ ಏನಿದೆ, ಟೇಬಲ್ ಚೇರು, ಪುಟ್ಟ ಜಾಗ, ಬಟ್ ಇಂಟೀರಿಯರ್ ಫರ್ನಿಚರ್ಸ್ ಎಲ್ಲ ಚೆನ್ನಾಗಿದೆ, ನೀಟಾಗಿ ಸಿಂಪಲ್ ಆಗಿ ಎಲಿಗೆಂಟ್ ಆಗಿ ಮಾಡಿದ್ದಾರೆ. ಓಕೆ, ನಂಗೆ ಹೇಳ್ತಾ ಇದ್ರಿ ಇವರು, ನೀವು ಚಾಯ್ ಸಪ್ರೇಟ್ ಆಗಿ ಕುಡಿಯೋದಲ್ಲ ಮೇಡಮ್, ಇದ್ರಲ್ಲಿ ಇದನ್ನ ಡಿಪ್ ಮಾಡ್ಕೊಂಡು ತಿನ್ಬೇಕು ಅಂತ. ಯಾವತ್ತು ಬನ್ ಬಟರ್ನ ನಾನು ಚಾಯ್ ಒಳಗೆ ಡಿಪ್ ಮಾಡ್ಕೊಂಡು ತಿಂದಿಲ್ಲ. So the very first time ನೋಡೋಣ. ನೋಡಿ, ಇದು ಬನ್ನು, ಒಳಗಡೆ ಬಟರು ಕರಗಿಸಿ ಹಾಕಿದ್ದಾರೆ, ಬೆಣ್ಣೆನ ಕರಗಿಸಿ ಹಾಕಿದ್ದಾರೆ ಅಂತಾನೆ ಅನ್ಸುತ್ತೆ ಇದು. ಸೊ ಇದು ಚಾಯ್ ಚೆನ್ನಾಗಿ ಏಲಕ್ಕಿ ವಾಸನೆ ಬರ್ತಾ ಇದೆ ನನಗೆ.
ಲಾಸ್ಟಲ್ಲಿ ಕುಡಿಯೋದನ್ನ ಫಸ್ಟ್ ತಿಂತಾ ಇದೆಯಾ ನೀನು?
ಹಾ ಹಾ
ಲಾಸ್ಟಲ್ಲಿ ಮಾಡೋದನ್ನ ಫಸ್ಟ್ ಮಾಡ್ತಾ ಇದೆಯಾ, ಉಲ್ಟಾ ಇವತ್ತು.
ವಾಸನೆ ನೋಡೋದ?
ಲಾಸ್ಟಲ್ಲಿ ಮಾಡೋದನ್ನ ಫಸ್ಟ್ ಮಾಡ್ತಾ ಇದೆಯಾ?
ಹಾ ಹೌದು, ಚಾಯ್ ಕರೆಕ್ಟ್. ಇದು ಲಾಸ್ಟ್ ಇಲ್ಲಿ ಸ್ಟಾರ್ಟ್ ಮಾಡ್ತಾ ಇದೀನಿ. ಕರೆಕ್ಟ್ ಕರೆಕ್ಟ್. ಯಾಕಂದ್ರೆ ಲಾಸ್ಟ್ ನಾನು ಎಂಡ್ ಯಾವ್ದ್ರಲ್ಲಿ ಮಾಡ್ಬೇಕು ಅಂತ ಡಿಸೈಡ್ ಮಾಡ್ಬಿಟ್ಟಿದೀನಿ. ಎಂಡ್ ಯಾವ್ದು ಯಾವ್ದ್ರಲ್ಲಿ ಮಾಡ್ಬೇಕು ಅಂತ ಡಿಸೈಡ್ ಮಾಡಿರೋದ್ರಿಂದ ಫಸ್ಟ್ ಇವತ್ತು ಚಾಯ್. Okay, dip, there goes the dip dip dip. Hmm okay, ಅಂದ್ರೆ ಯಾವ್ದು ಡಾಮಿನೆಂಟ್ ಆಗ್ತದೆ ಟೇಸ್ಟ್ ಅಂತ ಕನ್ಫ್ಯೂಸ್ ಆಗುತ್ತೆ ನಂಗೆ, ಚಾಯ ಬನ್ನ ಅಂತ. ಬೇಡ, ನಾನು ಸಪ್ರೇಟ್ ಆಗಿ ತಿಂತೀನಿ, ನಂಗೆ ಸಪ್ರೇಟ್ ಆಗಿ ಇಷ್ಟ ಆಗುತ್ತೆ ಅನ್ಸುತ್ತೆ. ಫಸ್ಟ್ ಚಾಯ್ ಕುಡ್ದು ನೋಡ್ತೀನಿ. ಹಾ, ಕಟಿಂಗ್ ಚಾಯ್ ಚೆನ್ನಾಗಿದೆ, ಫುಲ್ ಮಸಾಲಾ ಚಾಯ್ ಚೆನ್ನಾಗಿದೆ, ಸಕ್ಕರೆ ಜಾಸ್ತಿ ಇಲ್ಲ, ಬಿಸಿ ಬಿಸಿ ಆಗಿದೆ, ಮಸಾಲೆ ಚೆನ್ನಾಗಿ ಹಾಕಿದ್ದಾರೆ, ಅಂತ ಥಿಕ್ಕಾಗಿಲ್ಲ ಚಾಯ್. ನೋಡಿ, ಸ್ವಲ್ಪ ನೀರ್ ಸೇರಿಸಿ ಮಾಡಿದ್ದಾರೆ, ತುಂಬಾ ತಿಕ್ಕಾಗಿಲ್ಲ. ನನಗೆ ಹಿಂಗಿದ್ರೆ ಇಷ್ಟ ಆಗುತ್ತೆ, ಒಂದ್ ಸ್ವಲ್ಪ ನೀರ್ ಹಾಕಿ ಮಾಡೋದು. ಪ್ರಶಾಂತ್ಗೆ ಬರೀ ಹಾಲಲ್ಲೇ ಮಾಡ್ಬೇಕು ಟೀನ, ಅವ್ರಿಗೆ ನೀರ್ ಸೇರ್ಸೋದು ಇಷ್ಟ ಆಗಲ್ಲ, ಫುಲ್ ಹಾಲಲ್ಲೇ ಟೀ ಮಾಡೋದು ಇಷ್ಟ ಆಗುತ್ತೆ. ಸೊ ನನಗೆ ಇಷ್ಟ ಆಗುತ್ತೆ, ಪ್ರಶಾಂತ್ಗೆ ಇಷ್ಟ ಆಗುತ್ತೆ ಅನ್ನೋ ಗೊತ್ತಿಲ್ಲ. ಬಟರ್ ಇಂಚೂರು ಹಾಕ್ಬೋದಿತ್ತು ಅನ್ಸುತ್ತೆ, ಒಂದ್ ಸ್ವಲ್ಪ ಧಾರಾಳವಾಗಿ ಹಾಕ್ಬೋದಿತ್ತು ಬಟರು, ಯಾಕಂದ್ರೆ ಇದರಲ್ಲಿ ಬನ್ ಟೇಸ್ಟ್ ಜಾಸ್ತಿ ಬರ್ತಾ ಇದೆ ನಂಗೆ ಬಟರ್ಗಿಂತ. ಅಥವಾ ಟೀಗೆ ಅದ್ಕೊಳ್ಳೋಕ್ಕೋಸ್ಕರ ಹಿಂಗ್ ಮಾಡಿದ್ದಾರೆ ನನಗೆ ಗೊತ್ತಿಲ್ಲಪ್ಪ ನನಗೆ. ಬಟ್ ಬೆಣ್ಣೆ ಇನ್ನು ಸ್ವಲ್ಪ ನನಗೆ ಬೇಕಿತ್ತು. ಅದ್ರಾಗ ಏನೋ ಒಂದು ಡಿಫ್ರೆಂಟ್ ಟೇಸ್ಟ್ ಬರ್ತಾ ಇದೆ ನನಗೆ. ಅದನ್ನ ಅನಲೈಸ್ ಮಾಡಕ್ ಟ್ರೈ ಮಾಡ್ತಾ ಇದ್ದೀನಿ. ಮೋಸ್ಟ್ಲಿ ಬೆಣ್ಣೆ ಟೀನಲ್ಲಿ ಅದ್ಬಿಟ್ಟಾಗ ಬರ್ತಾ ಇರೋ ಫ್ಲೇವರ್ ಅನ್ಸುತ್ತೆ ನನಗೆ. ಹ್ಮ್ ನಂಗೆ ಕಾಂಬಿನೇಷನ್ ಬೇಡ, ಸಪ್ರೇಟ್ ಇಷ್ಟ ಆಯ್ತು. ಇದು ನೋಡಿ ವಡಾಪಾವ್, ವಡಾಪಾವ್ ಜೊತೆಗೆ ಪಾಪಡು ಮತ್ತೆ ಒಂದ್ ಮೆಣಸಿನ್ಕಾಯಿ. ನೈಸ್ ಅಲ್ಲ, ವೆರಿ ಡಿಫ್ರೆಂಟ್ ಅನ್ನಿಸ್ತು ನನಗೆ ಇದು. ಒಂದ್ ವಡಾಪಾವ್ಗೆ ಎರಡು ಪೀಸ್ ಪಾಪಡು ಮತ್ತೆ ಒಂದ್ ಮೆಣಸಿನ್ಕಾಯಿ. ಓಲ್ಡ್ ಮುಂಬೈದೆಲ್ಲ ಫೋಟೋಸ್ ಹಾಕಿದ್ದಾರೆ ಇಲ್ಲಿ. ಸೊ ನೋಡೋಕೆ ತುಂಬಾ ಚೆನ್ನಾಗ್ ಅನ್ಸುತ್ತೆ. ಮುಂಬೈ ಅನ್ನೋಕ್ಕಿಂತ ಬಾಂಬೆ ಅಲ್ವಾ, ಬಾಂಬೆ, ಈಗ ಮುಂಬೈ.
ಲುಕ್ಸ್ ನೈಸ್, ಚೆನ್ನಾಗಿ ಅನ್ಸುತ್ತೆ. ಮತ್ತೆ ಇಲ್ಲಿಂದು ಮೆನು ಏನೇನಿದೆ ಅದನ್ನ ಕೂಡ ಇವ್ರು ನೀಟಾಗಿ ನೋಡಿ, ಕೊತ್ತಂಬರಿ ವಡ, ಕೊಲ್ಹಾಪುರಿ Misal Pav, ಬನ್ ಮಸ್ಕಾ, ಬನ್ ಬಟರ್ ಜಾಮು, ಇದೆಲ್ಲ ಫೋಟೋಸ್ ಹಾಕಿರೋದ್ರಿಂದ ಚೋಕೋ ಪೀನಟ್ ಬಟರ್ ನಾನು ಯೋಚನೆ ಮಾಡ್ತಾ ಇದ್ದೆ, ಅದು ನೋಡಿ ಅಲ್ಲಿದೆ ಬಾಂಬೆ ಬಿರಿಯಾನಿ. ಸೊ ಫೋಟೋಸ್ ಹಾಕೋದ್ರಿಂದ ನಮ್ಗೆ ಡಿಸೈಡ್ ಮಾಡಕ್ ಈಸಿ ಆಗುತ್ತೆ. ತಾಳಿಪೀಟ್ ನೋಡಿ ಸಖತ್ತಾಗಿ ಕಾಣಿಸ್ತಾ ಇದೆ ನೋಡಿ. ಸೊ ಅದು ಹೇಗ್ ಕಾಣಿಸುತ್ತೆ ಅಂತ ನೋಡಿದಾಗ ಸಾಬುದಾನ ವಡ ಬಂತು. ಹೇಗ್ ಕಾಣಿಸುತ್ತೆ ಅಂತ ನೋಡ್ತಾ ಇದ್ದಾಗ ತಗೊಳಕ್ ಈಸಿ ಆಗುತ್ತೆ. ಇವಾಗ ನಾನು ಕೊಲ್ಹಾಪುರಿ Misal Pav ತಗೊಂಡಿದ್ದೀನಿ. ಓಹೋ ಹೋ ಹೋ, ಚೆನ್ನಾಗಿ ಬಂದಿದೆಯಲ್ಲಪ್ಪ ಇಷ್ಟೊಂದು. ಏ ಮಿಸಲ್ ಏಕೆ? ಓ, ಇದು ಮಿಸಲ್ ಬಿಸಿ ಇದೆ, ಮುಖ ತಗೊಂಡೋಗಿ ಹತ್ರ ಇಟ್ಬಿಟ್ಟಿದ್ದೆ. ಓ ನೈಸ್ ನೈಸ್. ಹೆಸರು ಕಾಳ್ದೇನೋ ಇದಕ್ಕೆ ಮಿಸಲ್ ಹಾಕ್ತಾ ಇದಾರೆ ಅವರು. ಹ್ಮ್ ಹ್ಮ್ ಇದ್ರ ಮೇಲೇನು ಇದು ಹಾಕಿ ಒಂಚೂರು. ಹಾ, thank you. Okay, Kolhapuri misal pav. ನಾನು ಬೆಲೆ ನೋಡಿದಾಗ ನೂರಿಪ್ಪತ್ತು, ಕೊಲ್ಹಾಪುರಿ Misal Pav ನೂರಿಪ್ಪತ್ತು ಜಾಸ್ತಿ ಅಲ್ವಾ ಅಂತ ಯೋಚನೆ ಮಾಡಿದೆ. ಬಟ್ ಜೆ ಸಿ ಬಿ ಹೋಗ್ಲಿ ಅಂತ ಕಾಯ್ತಾ ಇದ್ದೀನಿ. ಬಟ್ ಚೆನ್ನಾಗಿ ಕೊಟ್ಟಿದ್ದಾರೆ. ಅಂದ್ರೆ ಒಂದು ಪೇರ್ ಪಾವು ಆಕ್ಚುಲಿ, ಒಂದ್ ಜೊತೆ ಪಾವ್ ನೋಡಿ ಎಷ್ಟೊಂದು ಮಿಸಲ್ ಕೊಟ್ಟಿದ್ದಾರೆ. ಇದಕ್ಕೆ ಹೆಸರು ಕಾಳೆಲ್ಲ ಹಾಕಿ ನೀಟಾಗಿ ಮಿಸಲ್ ಹಾಕಿ ಎಕ್ಸ್ಟ್ರಾ ಮಿಸಲ್ಲು ಕೊಟ್ಟು, ಈರುಳ್ಳಿ, ನಿಂಬೆಹಣ್ಣು, ಪಾಪಡು, ಜೊತೆನಲ್ಲಿ ಸೋಲ್ ಕಡಿ ಕೊಟ್ಟಿದ್ದಾರೆ. ಸೋಲ್ ಕಡಿ, ಏ ಮೆಣಸಿನ್ಕಾಯಿ ಕೊಟ್ಟಿಲ್ಲ, ಒಂದ್ ಮೆಣಸಿನ್ಕಾಯಿ ಬೇಕಾದ್ರೆ ಕೇಳ್ಬೋದು ನಾನು, ಬೇಕು ಅಂದ್ರೆ ಕೇಳ್ಬೋದು ಅನ್ಸುತ್ತೆ. ಸೊ ಎಸ್, ನನ್ಗೆ ಮಿಸಲ್ ಟ್ರೈ ಮಾಡ್ಬೇಕು ಅಂತ ತುಂಬಾ ಆಸೆ ಆಗ್ತದೆ. ಸೊ ಬರೀ ಮಿಸಲ್ ಟ್ರೈ ಮಾಡ್ತೀನಿ ನೋಡಿ. ಅದ್ರ ಮೇಲೆ ಚೆನ್ನಾಗಿ ಸೇವ್ ಹಾಕಿ, ಈ ಸೇವ್ ಸಖತ್ತಾಗಿದೆ ನೋಡಿ, ಸಖತ್ ಫೈನ್ ಆಗಿ ಓಂ ಪುಡಿ ಅಂತ ಏನಂತೀವಿ, ಓಂ ಪುಡಿ, ಬಟ್ ಕಲರ್ ಅರ್ಶಿನ ಹಾಕೇ ಇಲ್ಲ ಅನ್ಸುತ್ತೆ ಇವರು. ಹ್ಮ್ ತುಂಬಾ ಫ್ರೆಶ್ ಆಗಿದೆ. ಓಕೆ, ಇದು ಟ್ರೈ ಮಾಡೋಣ. ನಂಗೆ ಇದೇ ಆಸೆ ಆಗ್ತದೆ. ಬಿಸಿ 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 ಇದೆ. ಒಳಗಡೆ ಇನ್ನೊಂದು ಚೌಚೌವೇನೋ ಹಾಕಿದ್ದಾರೆ, ಬಟ್ ಒಳಗಡೆ ನೋಡಕ್ ಇವಾಗ ಅಷ್ಟು ಇದಿಲ್ಲ. ಎಲ್ಲ ಆಮೇಲೆ ತೋರಿಸ್ತೀನಿ, ಅದ್ರ ಡಿಗ್ ಮಾಡ್ತೀನಿ. ಫಸ್ಟು ರುಚಿ ನೋಡಿ ಹೇಳ್ತೀನಿ. ಹ್ಮ್ ತುಂಬಾ ಚೆನ್ನಾಗಿದೆ ಮಿಸಲ್, ಖಾರ ಖಾರವಾಗಿದೆ, ಸಖತ್ತಾಗಿದೆ ನೋಡಿ. ಹೆಸರು ಕಾಳು ಇದು, ಆಹಾ, ಏನು ಇದೇ ಒಂದು ಊಟ ತರ ಆಗತ್ತೆ, ಪಾವು ಬೇಕಾಗೋದೇ ಇಲ್ಲ ಆಕ್ಚುಲಿ. ಬರೀ ಇದನ್ನೇ ತಗೊಂಡ್ರೇನೆ. ಚೂರು ನಿಂಬೆಹಣ್ಣು, ಚೂರು ಈರುಳ್ಳಿ, ಹಸಿ ಈರುಳ್ಳಿ ಹಾಕೊಂಡು ಹಂಗೆ ತಿಂತಾ ಇದ್ದೀನಿ ವಿತ್ ಒಂದ್ ಪೀಸ್ ಪಾಪಡ್. ನೋಡೋಣ.
ಹ್ಮ್ ಸೂಪರ್ ಆಗಿದೆ. ನಂಗೆ ಮಿಸಲ್ ತುಂಬಾ ಇಷ್ಟ ಆಯ್ತು. ಪಾವು ಪಾವು ನಿಮ್ಗೆ ಆಪ್ಷನ್ ಇದೆ, ಬೇಕಂದ್ರೆ ಬಟರ್ಡ್ ಪಾವ್ ತಗೋಬಹುದು. ಬಟರ್ಡ್ ಪಾವ್ಗೆ ಒನ್ ಫಿಫ್ಟಿ ಆಯ್ತಾ, ಇದು ಒನ್ ಟ್ವೆಂಟಿ. ನಾನು ಬಟರ್ಡ್ ಪಾವ್ ತಗೊಂಡಿಲ್ಲ, ಯಾಕಂದ್ರೆ ಬನ್ ಮಸ್ಕ ತಿಂದಿದ್ರಿಂದ ನಾನು ಬಟರ್ ತಗೊಳ್ಳಿಲ್ಲ. ಮತ್ತೆ ಪಾವ್ ಚೆನ್ನಾಗಿದೆ, ನಾರ್ಮಲ್ ಆಗಿದೆ, ಫ್ರೆಶ್ ಆಗೇ ಇದೆ ಪಾವು. ಸೊ ಪಾವೇನು ನಾನು ಸಪ್ರೇಟ್ ಆಗಿ ಹೇಳಕ್ ಹೋಗಲ್ಲ, ಸೋಲ್ ಕಡಿ ಟ್ರೈ ಮಾಡ್ತೀನಿ. Very nice. ಇದೇ ಫಸ್ಟ್ ಟೈಮ್ ನಾನು ಸೋಲ್ ಕಡಿ ಕುಡಿತಿರೋದು. ಎಲ್ಲ ಕಡೆ ಚಾಸ್ ಕುಡಿತೀನಿ, ಸೋಲ್ ಕಡಿ ಇದೆ ಫಸ್ಟ್ ತಗೊಳ್ತಿರೋದು.
ಸ್ವೀಟ್ ಅದು.
ಇಲ್ಲ, ವೆರಿ ನೈಸ್. ಕೋಕೋನಟ್ ಮಿಲ್ಕ್, ತೆಂಗಿನಕಾಯಿ ಹಾಲಿಂದ ಮಾಡಿರೋದು ಅಂತ ಹೇಳಿದ್ರು.
ನೋಡಕ್ ರೋಸ್ ಮಿಲ್ಕ್ ತರ.
ನಾನು ರೋಸ್ ಮಿಲ್ಕ್ ಅಂತಾನೆ ಕೇಳಿದೆ, ರೋಸ್ ಮಿಲ್ಕ್ ಅಂತ ಕೇಳಿದೆ, ಇಲ್ಲ ಕೋಕೋನಟ್ ಮಿಲ್ಕ್ ಅಂದ್ರು. ಸೋಲ್ ಕಡಿ. ಇನ್ಫ್ಯಾಕ್ಟ್ ಪ್ರಶಾಂತ್ ಹೇಳ್ತಿದ್ರಲ್ಲ, ಯಾವಾಗ್ಲೂ ಟೀ ಇಂದ ಎಂಡ್ ಮಾಡ್ತೀವಿ ಅಂತ, ನಾನು ಎಂಡ್ ಸೋಲ್ ಕಡಿಲ್ ಮಾಡ್ಬೇಕು ಅಂತ ಡಿಸೈಡ್ ಮಾಡ್ಕೊಂಡಿದ್ದೆ. ಈಗ ಈಗ ಸೋಲ್ ಕಡಿ ಟೇಸ್ಟ್ ನೋಡಿರೋದ್ರಿಂದ ಇದ್ರಲ್ಲೇ ಎಂಡ್ ಮಾಡ್ಬೇಕಾ ಬೇರೆ ತಗೋಬೇಕಾ ಯೋಚನೆ ಮಾಡ್ತೀನಿ. But it is very nice, ತುಂಬಾನೇ ರಿಫ್ರೆಶಿಂಗ್ ಆಗಿದೆ. ಸೋಲ್ ಕಡಿ ನಂಗೆ ತುಂಬಾ ಇಷ್ಟ ಆಯ್ತು. ವೆರಿ ಫಸ್ಟ್ ಟೈಮ್ ನಾನು ಸೋಲ್ ಕಡಿ ಟ್ರೈ ಮಾಡ್ತಿರೋದು. ಓಕೆ, ಇವಾಗ ಪಾವ್ ಜೊತೆ ಮಿಸಲ್ ತಗೊಂಡು ನೋಡಿ, ಸ್ವಲ್ಪ ಈರುಳ್ಳಿ, ಹಾ ಬರಲ್ಲ ಹಂಗೆ ಮಿಸ್ ಆಗ್ಬಿಡತ್ತೆ. ಚೂರು ಈರುಳ್ಳಿ, ನಿಂಬೆ ಹಣ್ಣು ಹಾಕೋಬೋದಿತ್ತು. ನೆಕ್ಸ್ಟ್ ಬೈಟ್ ಹಂಗೆ ತಗೊಳ್ತೀನಿ. ಹ್ಮ್ ಸೂಪರ್. ಬರಕ್ ಮುಂಚೆ ನೂರಿಪ್ಪತ್ತು ಜಾಸ್ತಿ ಅನ್ಕೊಂಡೆ, ಬಂದ್ಮೇಲೆ ನೂರಿಪ್ಪತ್ತು ವರ್ತ್ ಅನ್ಸ್ತು ನನಗೆ. ಚೆನ್ನಾಗಿದೆ
ಇದೇನ್ ಗ್ರೇವಿ?
ಇದು. ಅದೇ ಕಡಿ ಇವಾಗ ಒಂಚೂರು ಗಟ್ಟಿ ಆಗತ್ತಲ್ಲ, ಹೆಸರು ಕಾಳೆಲ್ಲ ಹಾಕೋಣ. ಸೊ ಗಟ್ಟಿ ಆದಾಗ ಎಕ್ಸ್ಟ್ರಾ ಹಾಕೊಳಕ್ಕೆ ಇದು ಕೊಡ್ತಾರೆ ಕಡಿ. ನೋಡಿ, ಹಿಂಗೆ ಎಕ್ಸ್ಟ್ರಾ ಹಾಕೊಂಡು ಅದನ್ನ ನೀರ್ ಮಾಡ್ಕೊಂಡು ಮಿಕ್ಸ್ ಮಾಡ್ಕೊಂಡು ತಿನ್ನೋದು. ನನಗಂತೂ ಇದೇ ಊಟದ ಲೆಕ್ಕ ಆಗೋಯ್ತಪ್ಪ, ಒಂಥರ ಮಸಾಲೆ ಪುರಿ ತಿನ್ನಂಗೆ ಫೀಲ್ ಆಗ್ತಾ ಇದೆ ನಂಗೆ ತಿಂತಾ ಇದ್ರೆ. It's very nice, ತುಂಬಾ ಚೆನ್ನಾಗಿದೆ. ಸಾಕು ಇವಾಗ ನೀವು ಬಂದು ಟೇಸ್ಟ್ ಮಾಡಿ ಸಾಕು. ನಾನು ಏನ್ ಗೊತ್ತಾ, ಪಾವು ಖರ್ಚೆ ಮಾಡಿಲ್ಲ, ಬರೀ ಮಿಸಳ ತಿಂತಾ ಕೂತಿದ್ದೀನಿ ನಾನು. ನಿಜ ಚೆನ್ನಾಗಿದೆ ಮಿಸಲು, ಚೆನ್ನಾಗಿ ಮಸಾಲೆ ಸ ಬೆಳ್ಳುಳ್ಳಿ ಹಾಕಿದ್ದಾರೆ. ಬೆಳ್ಳುಳ್ಳಿ ಹಾಕಿದ್ರು ಇದಕ್ಕೆ ಬೆಳ್ಳುಳ್ಳಿ ರುಚಿ ಕೊಡ್ತಾ ಇದೆ, which is very nice. ತುಂಬಾ ಚೆನ್ನಾಗಿ ಅನ್ನಿಸ್ತಾ ಇದೆ. ಅಂಡ್ ಒಳಗಡೆ ನಾನು ಅವಾಗಲೇ ಹೇಳಿದಾಗೆ ಕಡಲೆ ಹಿಟ್ಟಿಂದು, ನಾವು ಘಾಟ್ ಘಾಟಿಯೇ ಘಾಟಿಯ ಅಂತ ಕರೀತಾರೆ ಇವರು, ಕಡಲೆ ಹಿಟ್ಟಿಂದು ದಪ್ಪ ಚೌಚೌ ಏನ್ ಬರುತ್ತೆ ಅದನ್ನ ಹಾಕಿದ್ದಾರೆ. ಅದು ಸಾಫ್ಟ್ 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 ಆಗಿದೆ, ಚೆನ್ನಾಗಿದೆ. ಮಿಸಲ್ಗಂತೂ ಚೆನ್ನಾಗಿ ಚಕ್ಕೆ ಲವಂಗ ಎಲ್ಲ ಹಾಕಿ ಮಸಾಲೆ ಪದಾರ್ಥಗಳು, ಒಂಥರ ನಮ್ಮ ಮಸಾಲೆ ಪುರಿ ಮಸಾಲ ಅದು ಇನ್ ಸ್ವಲ್ಪ ಇವ್ರ ವರ್ಷನಲ್ಲಿ ಮಾಡಿದಾರೆ ಅಷ್ಟೇ.
ನಾನು ಮೆಣಸಿನ್ಕಾಯಿ ಕೊಟ್ಟಿಲ್ಲ ಇದಕ್ಕೆ ಅಂದೆ, ನೋಡಿ ಮೆಣಸಿನ್ಕಾಯಿ ತಿಂದೇನೆ ಬೆವರು ಉಳಿಸ್ಕೊಳ್ತಾ ಇದ್ದೀನಿ. ಸಖತ್ ಉಪಕಾರವಾಗಿದೆ, ಮೆಣಸಿನ್ಕಾಯಿ ಅವಶ್ಯಕತೆನೇ ಬರಲ್ಲ, ಅದಕ್ಕೆ ಅವ್ರು ಕೊಟ್ಟಿಲ್ಲ ಅನ್ಸುತ್ತೆ. ಚೆನ್ನಾಗಿ, ತುಂಬಾ ಚೆನ್ನಾಗಿದೆ.
ಈ Misal Pav ಏನ್ ತಗೊಳ್ತೀವಿ, ಇದ್ರ ಜೊತೆಗೆ ಅಕ್ಕಿ ಹಪ್ಪಳ ಕೊಡ್ತಾರೆ. ನಾನು ಏನಪ್ಪ ಇದು ಅಕ್ಕಿ ಹಪ್ಪಳ ಕೊಡ್ತಾ ಇದ್ದಾರೆ ಅಂತ ಪಾವನ್ನ ಸೈಡಲ್ಲೇ ಇಟ್ಬಿಡ್ಬೋದು. ಮಿಸಲ್ ಜೊತೆ ಅಕ್ಕಿ ಹಪ್ಪಳ ತಿಂದ್ರೆ ಸೂಪರ್.
ಈ ಹೈ ಚೇರ್ ಮೇಲೆ ಕೂತ್ಕೊಳ್ಳೋದೇ ಒಂಥರ ಫೀಲಿಂಗ್ ಅಲ್ವಾ? ನನಗೇನು ಅಷ್ಟಿಷ್ಟ ಆಗಲ್ಲ, ಬಟ್ ಪ್ರಶಾಂತ್ ತುಂಬಾ ಇಷ್ಟ ಹೈ ಚೇರ್. ಸೊ ಶಾರ್ಟ್ ತುಂಬಾ ಚೆನ್ನಾಗಿರುತ್ತೆ ಕಣೆ, ಕೂತ್ಕೊಳ್ಳಿ ಅಂದ್ರು. ಸರಿ, ಇಲ್ಲಿ ಬಂದು ಕೂತಿದ್ದೀನಿ. ಈಗ ಮೆನು ಡಿಸ್ಕಸ್ ಮಾಡ್ತೀನಿ ನಿಮ್ಮ ಹತ್ರ. ಓಕೆ, ಇಲ್ಲಿ ಬಾಂಬೆ ಬಿರಿಯಾನಿ ಮತ್ತೆ ತವಾ ಪುಲಾವ್ ಸಿಗುತ್ತೆ ಒನ್ ಫಿಫ್ಟಿ. ಆ ಮತ್ತೆ ನಿಮ್ಗೆ ಎಕ್ಸ್ಟ್ರಾಸ್ ಏನಾದ್ರು ಬೇಕು ಅಂದ್ರೆ, ಲೈಕ್ ಇವಾಗ ಬಟರ್ ಪಾವು, ಸಿಜ್ವಾನ್ ಸಾಸು, ಚೀಸು, ಈ ತರ ಎಕ್ಸ್ಟ್ರಾ ಏನಾದ್ರು ಬೇಕು ಅಂದ್ರೆ ಆಪ್ಟ್ ಮಾಡ್ಕೋಬಹುದು. ಹತ್ತು ರೂಪಾಯಿ, ಹದಿನೈದು ರೂಪಾಯಿ, ಇಪ್ಪತ್ತು ರೂಪಾಯಿ ಈ ತರ ಇದೆ ಎಕ್ಸ್ಟ್ರಾಸಿಗೆ. ಪಾವ್ ಭಾಜಿಗಳೆಲ್ಲ ಬರೀ ನಾರ್ಮಲ್ ಪಾವ್ ಭಾಜಿ ನೂರ ಐವತ್ತಿಂದ ಶುರು ಆದ್ರೆ ಹೈಯೆಸ್ಟ್ is cheese pav bhaji ನೂರ ಎಂಬತ್ತು. ಏನೋ ಕೀಮಾ ಕುಲ್ಚಾ ಅಂತ ಇದೆಯಂತೆ, ಮತ್ತೆ ಕೀಮಾ ಪಾವ್ ಇದೆ. ಓ ಮೋಸ್ಟ್ಲಿ ಎಲ್ಲ ಹಿಂಗೆ ತುಂಬಾ ಮ್ಯಾಶ್ ಮಾಡಿ ಮಾಡ್ತಾರೆ ಅನ್ಸುತ್ತೆ, ಗೊತ್ತಿಲ್ಲ ನನಗೆ. ವಡಾಪಾವ್, ಮುಂಬೈ ವಡಾಪಾವ್ ಐವತ್ತು ರೂಪಾಯಿಂದ ಶುರುವಾಗುತ್ತೆ. Highest is chilli cheese vada pav ninety rupees. Different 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 vada pavs ಇದೆ. Butter vada pav, Kanchi vada pav, cheese vada pav, spinach corn vada pav, Schezwan vada pav, spicy paneer vada pav. So ಈ ತರ ವೆರೈಟಿ ವಡಾಪಾವ್ಸ್ ಇದೆ. ವಡಾ ಉಸಲ್ ಪಾವ್ ಅಂತಾನೂ ಇದೆ, ಅದೇನು ಅಂತ ಗೊತ್ತಿಲ್ಲ ನನಗೆ. ನನಗೆ ಇನ್ನೊಂದು ತುಂಬಾ ಇಷ್ಟ ಆಗಿದ್ದಿಲ್ಲಿ ಅಂದ್ರೆ ಬ್ರೇಕ್ಫಾಸ್ಟ್ಗೆ ಪೋಹಾ ಕರಿ ಥಾಲಿಪೀಟು, ನನ್ನ ಫೇವ್ರೇಟ್ ಥಾಲಿಪೀಟು ಎರಡು ಬರುತ್ತೆ ಎಂಬತ್ತು ರೂಪಾಯಿ. It is very good, multigrain, ತುಂಬಾ ಹೆಲ್ದಿ ಕೂಡ. ಸಾಬುದಾನ ಥಾಲಿಪೀಟು ಬರುತ್ತೆ ಎರಡು ಪೀಸು ನೂರು ರೂಪಾಯಿ. ಓಕೆನಾ? ಪೋಹಾ ಕರಿ ಎಪ್ಪತ್ತು ರೂಪಾಯಿ. ಅಂಡ್ ಜೈನ್ ಸ್ಪೆಷಲ್ ಅಲ್ಲಿ ನಿಮ್ಗೆ ವಡಾಪಾವು ಮತ್ತೆ ಕೊತ್ತಿಮೀರಿ ವಡ ಎರಡು ಸಿಗುತ್ತೆ. ಕೊತ್ತಿಮೀರಿ ವಡ ನಾಲ್ಕು ಪೀಸು ಎಪ್ಪತ್ತು ರೂಪಾಯಿ. ಓ ತಿರಾಮಿಸು ರೆಡಿ ಆಯ್ತು ನಮ್ದು. ತಿರಾಮಿಸು ಹೇಳಿದ್ವಿ ನಾವು ಮಿಲ್ಕ್ ಶೇಕ್ ಅಲ್ಲಿ. ಮಿಲ್ಕ್ ಶೇಕ್ ಅಲ್ಲಿ ನಿಮ್ಗೆ choco peanut butter, double chocolate, mango ಎಲ್ಲ ಇದೆ. ನಾವು ತಿರಾಮಿಸು ಹೇಳಿದ್ವಿ. ಅಂದ್ರೆ ಇದು ಯಾವ್ದು ಆ, ಇದು ಅಂದ್ರೆ ಐಸ್ ಕ್ರೀಮು ಅಥವಾ ಇದು ಹಾಕಿ ಮಾಡೋದಲ್ಲ, ಏನು ಐಸ್ ಕ್ರೀಮ್ ಹಾಕ್ತಾರೆ, ಸಾರಿ ಏನ್ ಹೇಳ್ತಾರೆ, ಫ್ರೆಶ್ ಫ್ರೂಟ್ ಅಲ್ಲ ಇದು, ರೆಡಿ ಸಿರಪ್ಸ್ ಇರುತ್ತಲ್ಲ, ರೆಡಿ ಸಿರಪ್ಸ್ ಹಾಕಿ ಮಾಡ್ತಾರೆ, not fresh fruit. But tiramisu ಈ ತರ ರೆಡಿ ನಾನು ಯಾವತ್ತೂ ಕುಡ್ದಿಲ್ಲ, ಇದೇ ಫಸ್ಟ್ ಆರ್ಡರ್ ಮಾಡಿರೋದು ಮಿಲ್ಕ್ ಶೇಕ್. Let's try, ಬನ್ನಿ. Thank you. Take ಅವೇಗೂ ಚೆನ್ನಾಗಿರುತ್ತೆ ನೋಡಿ, ಇದು ತಗೊಂಡ್ ಹೋಗ್ಬೇಕು ಅಂದ್ರೆ ಆರಾಮಾಗಿ ತಗೊಂಡ್ ಹೋಗ್ಬೋದು. ಬಟ್ ನಾವು ಇಲ್ಲೇ ಕೂತ್ಕೊಂಡು ಕುಡಿತಾ ಇದೀವಿ. ಎಲ್ಲಿ ಹೋಗ್ಬೇಕು ಸರ್ ನಾನು? ಅಲ್ಲಿ ಹೋಗಿ ನಿಂತ್ಕೊಂಡು ಕುಡಿಲ್ಲ? ಓಕೆ ಸರ್, ತಾವ್ ಹೇಳದಂತೆ ಕೇಳ್ತೀನಿ ನಾನು. ಹೆಂಗೆ ನೋಡಿದ್ರ ಎಷ್ಟು ಒಳ್ಳೆಯವಳು ನಾನು. ಹಾ ಜೋಕ್ ಮಾಡ್ತಾರೆ ನೋಡಿ ಅವರು, ಬೆಂಗಳೂರಿಂದ ಮುಂಬೈಗೆ ಬಂದೆ ಅಂತ. ಎನಿವೇಸ್, ಪೇಪರ್ ಸ್ಟ್ರಾ ನೋಡಿ ಇಲ್ಲಿ ಕಾಣಿಸ್ತಾ ಇದೆಯಾ ತಿರಾಮಿಸು? ನೋಡುವ, ನೋಡಕ್ ನನಗೆ ಆಕ್ಚುಲಿ ಕೋಲ್ಡ್ ಕಾಫಿ ತರ ಕಾಣಿಸ್ತಾ ಇದೆ ಇದು.
ಚೆನ್ನಾಗಿದೆ. ಹ್ಮ್ ಚೆನ್ನಾಗಿದೆ. ಚೂರು ಸ್ವೀಟ್ ಕಡಿಮೆ ಅಂತ ಹೇಳ್ಬೇಕಿತ್ತೇನೋ ಗೊತ್ತಿಲ್ಲ ನನಗೆ, ಆಪ್ಷನ್ ಇತ್ತೇನೋ. ಅಂದ್ರೆ ಪರ್ಫೆಕ್ಟ್ ಆಗಿ ಸ್ವೀಟ್ ಕುಡಿಯೋರ್ಗೆ ಪರ್ಫೆಕ್ಟ್ ಆಗಿದೆ. ನಾವು ಸ್ವಲ್ಪ ಸಕ್ಕರೆ ಕಡಿಮೆ ಆಗಿರೋದ್ರಿಂದ ನಮ್ಗೆ ಹಂಗ ಅನ್ಸುತ್ತೆ, ಬಟ್ ಟೇಸ್ಟ್ ಮಾತ್ರ ಸಖತ್ತಾಗಿದೆ. ನಾನು ಎಕ್ಸ್ಪೆಕ್ಟ್ ಮಾಡ್ಲಿಲ್ಲ. ಅಂದ್ರೆ ರೆಡಿ ಸಾಸು ಅಥವಾ ಏನ್ ಹೇಳ್ತೀವಿ ಸಿರಪ್ಪು ಏನಾದ್ರೂ ಅನ್ಬೋದು ಅದನ್ನ, ಅದರಿಂದ ಇಷ್ಟು ಚೆನ್ನಾಗಿರುತ್ತೆ ಅಂತ ಎಕ್ಸ್ಪೆಕ್ಟ್ ಮಾಡ್ಲಿಲ್ಲ. ಚೆನ್ನಾಗಿದೆ. ಆ ಸಾಮಾನ್ಯವಾಗಿ ರೆಡಿ ಇದ್ರಲ್ಲಿ ಹಾಕಿದ್ರೆ ಒಂಥರ ಸ್ಟ್ರಾಂಗ್ ಫ್ಲೇವರ್ ಬರುತ್ತೆ ಗೊತ್ತಾ, ಆ ತರ ಫ್ಲೇವರ್ ಇಲ್ಲ, ಚೆನ್ನಾಗಿದೆ. ಬಟ್ ಇಷ್ಟ ಇದಕ್ಕೆ ನೂರ ಇಪ್ಪತ್ತು ಇವಾಗ. This quantity is one twenty. ಖಾರ ಖಾರವಾಗಿ Misal Pav ತಿಂದ ಮೇಲೆ ತಣ್ಣಗೆ ಇದು ಕುಡಿಯೋಕೆ ಚೆನ್ನಾಗಿದೆ. ಇನ್ಫ್ಯಾಕ್ಟ್ ಅವರೇ ಜೊತೆಲಿ ಸೋಲ್ ಕಡಿ ಕೊಟ್ಟಿರ್ತಾರೆ, ಸ್ವಲ್ಪ ತಣ್ಣಗಾಗ್ಲಿ ಖಾರ ಅಂತ. ಸೋಲ್ ಕಡಿ ಬಂದು ಕೋಕಮ್ ಮತ್ತೆ ಕೋಕೋನಟ್ ಮಿಲ್ಕ್ ಅಲ್ಲಿ ಮಾಡೋದಂತೆ, ತೆಂಗಿನ ಹಾಲು ಮತ್ತೆ ಕೋಕಮ್ ಹಾಕಿ. ಸೊ ಅದು ಕೂಡ ಹೆಲ್ದಿ, ತುಂಬಾ ಚೆನ್ನಾಗಿತ್ತು ಸೋಲ್ ಕಡಿ. ಬಟ್ ಇದು ನಮ್ಮ ಪ್ರಶಾಂತ್ ಆಸೆಯಂತೆ ನಾವು ತಿರಾಮಿಸು ತಗೊಂಡಿದೀವಿ. ಓಕೆ, ಚೆನ್ನಾಗಿದೆ. ಹ್ಮ್ ಹ್ಮ್ ಇದು ಬಂದು ನಿಮಗೆ ನಾಗಸಂದ್ರ ಸರ್ಕಲ್ ಅಲ್ಲೇ ಇದೆ. ಎನ್ ಆರ್ ಕಾಲೋನಿ, ಗಾಂಧಿ ಬಜಾರ್ಗೂ ಹತ್ರ, ಬಸವನಗುಡಿ ಅಂತಾನು ಅನ್ಬಹುದು. ನಾಗಸಂದ್ರ ಸರ್ಕಲ್ ಅಲ್ಲೇ ಇರೋ ಅಂತ nineteen sixty six the Mumbai cafe. Okay, ಎದುರುಗಡೆ ನಥಿಂಗ್ ಬಿಫೋರ್ ಕಾಫಿನೂ ಕಾಣಿಸ್ತಾ ಇದೆ ನನಗೆ. So nineteen sixty six the Mumbai cafe, Nagasandra circle, main ರೋಡಲ್ಲೇ ಇದೆ. ಸಾಕಷ್ಟು ದೊಡ್ಡದಾಗೆ ಇದೆ, ಸೊ ಮಿಸ್ ಆಗಕ್ಕೆ ಚಾನ್ಸ್ ಇಲ್ಲ. ಇವರು ಬೆಳಗ್ಗೆ ಹತ್ತು ಹತ್ತುವರೆಯಿಂದ ರಾತ್ರಿ ಹತ್ತು ಗಂಟೆ ತನಕ ಇರ್ತಾರೆ ಎಲ್ಲಾ ದಿನಾನು. ಶನಿವಾರ ಭಾನುವಾರ ಬೆಳಗ್ಗೆ ಬೇಗ ಓಪನ್ ಮಾಡ್ತಾರೆ, ಬೆಳಗ್ಗೆ ಎಂಟು ಗಂಟೆಯಿಂದಾನೇ ಶುರು ಆಗತ್ತಂತೆ ಸ್ಯಾಟರ್ಡೆ ಸಂಡೇ. ಮಿಕ್ಕಿದ ದಿನ ಎಲ್ಲ ಹತ್ತು ಹತ್ತುವರೆಯಿಂದ ರಾತ್ರಿ ಹತ್ತು ಗಂಟೆ ತನಕ ಇರುತ್ತೆ. ಯಾವತ್ತೂ ರಜಾ ಇಲ್ಲ, ಎಲ್ಲಾ ದಿನಾನು ಓಪನ್ ಇರುತ್ತೆ. ಸರಿನಾ? ಕಿತ್ನಾವ ತ್ರೀ ಹಂಡ್ರೆಡ್ ಸ್ಕ್ಯಾನರ್. ಹಾ, thank you. Okay, so ನಮ್ಮ ಟೋಟಲ್ ಬಿಲ್ಲು ಮುನ್ನೂರು ರೂಪಾಯಿ. ಟೀ ಇಪ್ಪತ್ತು ರೂಪಾಯಿ, ಬನ್ ಮಸ್ಕ ನಲ್ವತ್ತು ರೂಪಾಯಿ, ಕೋಲ್ಹಾಪುರಿ Misal Pav ನೂರ ಇಪ್ಪತ್ತು, ತಿರಾಮಿಸು ನೂರ ಇಪ್ಪತ್ತು. ಸೊ ಟೋಟಲ್ ಮುನ್ನೂರು ರೂಪಾಯಿ. Okay okay nineteen sixty six the Mumbai cafe, Nagasandra circle ಅಲ್ಲೇ ಇದೆ. ಇಲ್ಲಿಗೆ ಬಂದ್ವಿ, ಇವತ್ತು ತಿಂದ್ವಿ. ಬೆಳಗ್ಗೆ ಹತ್ತರಿಂದ ರಾತ್ರಿ ಹತ್ತು ತನಕ ಎಲ್ಲಾ ದಿನ ಓಪನ್ ಇರುತ್ತೆ ಇದು.
ಇಲ್ಲಿ ನನಗೆ ತುಂಬಾ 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 ಇಷ್ಟ ಆಗಿದ್ದು ಕೊಲ್ಹಾಪುರಿ Misal Pav. ಅದು ನೂರಿಪ್ಪತ್ತು ರೂಪಾಯಿ. ಜಾಸ್ತಿ ಅಂತ ಖಂಡಿತವಾಗ್ಲೂ ತಿಂದ ಮೇಲೆ ಅನ್ಸೋದಿಲ್ಲ ನಿಮಗೆ. ಸೊ ಅದು ಬಿಟ್ಟು ಬನ್ ಚಸ್ಕಾ ತಗೊಂಡ್ವಿ, ಓಕೆ ಓಕೆ, ಬನ್ ಮಸ್ಕಾ ಸಾರಿ ಚಸ್ಕಾ ಅಲ್ಲ, ಅದು ಓಕೆ ಓಕೆ ಆಗಿತ್ತು. ಟೀ ಚೆನ್ನಾಗಿತ್ತು ಅಂಡ್ ತಿರಾಮಿಸು ಶೇಕು ಸಖತ್ತಾಗಿತ್ತು. ಅದು ನೂರಿಪ್ಪತ್ತು, ಅದು ಸ್ವಲ್ಪ ಜಾಸ್ತಿ ಅನಿಸ್ತು ನನಗೆ, ಬಟ್ ಟೇಸ್ಟ್ ತುಂಬಾ ಚೆನ್ನಾಗಿತ್ತು. ಸೊ ನೀವು ಒಂದು ಸಲ ಖಂಡಿತವಾಗ್ಲೂ ಇಲ್ಲಿ ಸುತ್ತಮುತ್ತ ಇರುವಾಗ ಇಲ್ಲಿ ಬಂದು ತಿಂದು, ಯಾಕಂದ್ರೆ ನಾರ್ಮಲ್ ತಿಂಡಿಗಳು ತಿನ್ನೋದಕ್ಕಿಂತ ಒಂದು ದಿನ ಯಾವತ್ತಾದ್ರೂ ನಾವು ಈ ತರದನ್ನ ಎಕ್ಸ್ಪೆರಿಮೆಂಟ್ ಮಾಡ್ಬೇಕು, ಅಥವಾ ನಾರ್ಮಲ್ ತಿಂಡಿ ನಮಗೆ ಸ್ವಲ್ಪ ಬೇಜಾರಾಯ್ತು ಅಂತ ಅನ್ನಿಸ್ದಾಗ ಇಲ್ಲಿ ಬಂದು ಖಂಡಿತವಾಗ್ಲೂ ಇದನ್ನ ಟ್ರೈ ಮಾಡಬಹುದು. ನೀವು ಟ್ರೈ ಮಾಡಿ ನಿಮಗೇನ್ ಇಷ್ಟ ಆಯ್ತು ಅಂತ ನಾನು ಕಮೆಂಟ್ ಮಾಡೋದನ್ನ ಮರಿಬೇಡಿ. ಓವರ್ ಆಲ್ ನಾನು ಇವರಿಗೆ ಫೈವ್ಗೆ ಫೋರ್ ಪಾಯಿಂಟ್ ಫೈವ್ ಕೊಡ್ತೀನಿ. ರುಚಿ, ಶುಚಿ ಮತ್ತೆ ಬೆಲೆ ಎಲ್ಲದನ್ನು ಸೇರಿಸಿ four point five. So yes, ಇವತ್ತಿನ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತ ಅನ್ಕೊಂಡಿದೀನಿ. ಅಕಸ್ಮಾತ್ ನನ್ನ ಚಾನಲ್ ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ನೀವು ಸಬ್ಸ್ಕ್ರೈಬ್ ಮಾಡ್ತಾ ಇದ್ರೆ ನನಗೆ ಈ ತರ ಇನ್ನೂ ಹೆಚ್ಚು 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 ಹುಡ್ಕೊಂಡು ಹೋಗಿ ನಿಮಗೋಸ್ಕರ ಹೊಸ ಹೊಸ ಜಾಗಗಳನ್ನ ತೋರಿಸ್ಬೇಕು ಅನ್ನೋದು ಖುಷಿ ಇರುತ್ತೆ, ಒಂದು ಹುಮ್ಮಸ್ಸು ಬರುತ್ತೆ ಅಲ್ವಾ? ಎನಿವೇಸ್, ನಿಮ್ಮ ಫ್ಯಾಮಿಲಿ, ನಿಮ್ಮ ಫ್ರೆಂಡ್ಸ್, ನಿಮ್ಮ ಅಕ್ಕಪಕ್ಕದ ಮನೆಯವ್ರಿಗೂ ಎಲ್ರಿಗೂ ಈ ಚಾನೆಲ್ ಬಗ್ಗೆ, ROOPA PRABHAKAR ಚಾನಲ್ ಇದೆ ನೋಡಿ ಅಂತ ನಿಮಗೆ ಇಷ್ಟ ಇದ್ರೆ ವಿಷಯನ ಮುಟ್ಸಿ, ಓಕೆನಾ? ಸರಿ, ಹಾಗಿದ್ರೆ ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ನಂಬಿ ಮತ್ತೆ ಮುಂದಿನ ವಿಡಿಯೋನಲ್ಲಿ ಸಿಗ್ತೀನಿ ಅಂತ ಹೇಳ್ತಾ ಇದೀನಿ. ಅಲ್ಲಿ ತನಕ tata, bye bye, love you all. ಇದೇನು ಅಂತ ನೋಡ್ತಿದ್ದೀರಾ? ನಾನು ನಿಮ್ಗೆ ಹೇಳ್ದೆ ಗೊತ್ತಾ, ಮಿಸಲ್ ಮಾತ್ರ ತಿಂದು ಪಾವ್ ಪಾರ್ಸಲ್ ಅಂತ, ಪಾವ್ ಇದು. ಓಕೆ, ಸಿಗ್ತೀನಿ.